ನಮಸ್ಕಾರ, ನ್ಯೂಸ್ 24 ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ಮಾನ್ಯ ಶಾಸಕರಿಗೆ ಮತ್ತು ತಹಸೀಲ್ದಾರರಿಗೆ ಮಾನಪ್ಪ ಕಟ್ಟಿಮನಿಯವರು ಕೂಡಲೇ ಕ್ಷಮೆಯಾಚಿಸಬೇಕು, ಇಲ್ಲವಾದರೆ ಬರುವ 5ನೇ ತಾರೀಕು ಸುರಪುರ ಬಂದ್ ಮಾಡಿ ಉಗ್ರ ಹೋರಾಟ ಮಾಡುವುದಾಗಿ ದಲಿತ ಮುಖಂಡರುಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಇಲ್ಲಿದೆ ಒಂದು ವರದಿ. ಯಾದಗಿರಿ ಜಿಲ್ಲೆಯ ಸುರಪುರ ನಗರದಲ್ಲಿ ಭಾರತೀಯ ಸಂವಿಧಾನದ ದಿನದಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಲು ಬಂದ ಶಾಸಕರಿಗೆ ಹಾಗೂ ತಹಶೀಲ್ದಾರರಿಗೆ ಮಾಲಾರ್ಪಣೆಗೆ ಅಡ್ಡಿಪಡಿಸಿ ಅವಮಾನ ಮಾಡಿದ ದಲಿತ ಸಂಘಟನೆಯ ಮುಖಂಡರುಗಳು ಕೂಡಲೇ ಕ್ಷಮೆಯಾಚಿಸಬೇಕು, ಇಲ್ಲವಾದರೆ ಬರುವ 5ನೇ ತಾರೀಕು ಸುರಪುರ ಬಂದ್ ಮಾಡಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ದಲಿತ ಸಂಘಟನೆಯ ಮುಖಂಡರುಗಳು ಹೇಳಿದರು. ಅದೇ ವಿಚಾರವಾಗಿ ಸುರಪುರ ತಾಲೂಕು ಪತ್ರಿಕಾ ಭವನದಲ್ಲಿ ಸಾಮೂಹಿಕ ಸಂಘಟನೆಯ ಒಕ್ಕೂಟದಿಂದ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಯಿತು. ಕಳೆದ 3 ತಿಂಗಳಿನಿಂದ ಸುರಪುರ ಬಸ್ ನಿಲ್ದಾಣದಲ್ಲಿ SP college ಮೈದಾನದ ಜಾಗ ಮಂಜೂರಾತಿಗಾಗಿ ಧರಣಿ ಮಾಡಲಾಗುತ್ತಿತ್ತು. ಶಾಸಕರು ಕೂಡ 3 ಬಾರಿ ಅಲ್ಲಿಗೆ ಭೇಟಿ ನೀಡಿ ಧರಣಿಯಲ್ಲಿ ಪಾಲ್ಗೊಂಡು ವಿಚಾರಗಳನ್ನು ಹೇಳಿದ್ದಾರೆ. ಕಾಲೇಜಿನ ಸಂಸ್ಥೆಯ ಜಾಗ ನೋಡಿ ಸರ್ಕಾರಕ್ಕೆ ವಿಚಾರ ತಿಳಿಸಿ ಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳುತ್ತೇವೆ ಎಂದು ಹೇಳಿದರು.
ಅಂಬೇಡ್ಕರ್ ಹೋಲ್ಸಂದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಯಾವುದೇ ಸಾರ್ವಜನಿಕ ತೊಂದರೆ ಮಾಡಂತ ಹೇಳಿದಾರೆ ನಿಮ್ಗೆ ಸಂಘಟನೆಗೆ? ಅದ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಸುಮಾರು ವರ್ಷಗಳಿಂದ ನೀವು ಕೂಡ ಸಂಘಟನೆ ಮಾಡ್ತಿದ್ರಿ, ಹೋರಾಟ ಮಾಡ್ತಿದ್ರಿ. ಎಲ್ಲರಿಗೂ ಕಾನೂನು ರೀತಿ ಹಕ್ಕು ಪಡೆದು ಬೇಡನಲ್ಲ. ಇವತ್ತು ಕಾನೂನು ಮೀರಿ ತಹಶೀಲ್ದಾರ್ ಪಾಪ ಏನ್ ಮಾಡಿದಾರೆ ಅವರು? ಅವ್ರು ಏನ್ ಮಾಡೋದು ನಾವೇ ವಿಚಾರ ಮಾಡಿದ್ವಿ. ನಾವು ಹೋದಾಗ ಮೊನ್ನೆ ತಹಶೀಲ್ದಾರ್ ಸಾಹೇಬ್ರೆ ಇಷ್ಟೆಲ್ಲ ಪಾಪ ಕುಂತಾರ ಅವ್ರು, ಇಷ್ಟು ತಿಂಗಳಾಯ್ತು. ನನ್ನ ಸರ್ ನನ್ನ ಕೈಯಾಗ ಏನಿಲ್ರಿ, ನಾವು ಆಲ್ರೆಡಿ DC Saheb ಏನು ವರ್ಷ ಕಳಿಸ್ವಿ. ಆಲ್ರೆಡಿ ಅದು ಹೈಕೋರ್ಟಿಗೆ ಕೂಡ HK ಸೊಸೈಟಿಯಿಂದ ಹೈಕೋರ್ಟಿಗೆ ಕೂಡ ಹಾಕಿ ಸರ್ವೆ ಮಾಡ್ತಕ್ಕಂಥ ಕೆಲಸ ನಮ್ಮ ವೇಣುಗೋಪಾಲ್ ಸರ್ ಕೂಡ ಮಾಡಿದ್ದಾರೆ. ಮೊನ್ನೆ ನಾವು ಹೋಗಿದ್ವಿ, ಮತ್ತು ಹೈಕೋರ್ಟ್ನವರು ಸರ್ವೆ ಮಾಡಿ ಹೋಗಿದ್ದಾರೆ. ಅದೇನೋ ಕಾನೂನು ರೀತಿ ತೀರ್ಮಾನ ಆಗ್ತದ, ಇವತ್ತು ಎಲ್ಲ ನಾಳೆ ಆಗ್ತದೆ, ತಾಳ್ಬೇಕು. ಇಲ್ಲ ತಾವು ಕೂಡ ಒಂದಿಷ್ಟು ಗಡುವು ಕೊಟ್ಟು ಆ ನಂತರ ಪ್ರತಿಭಟನೆ ಹಂತ ಹಂತವಾಗಿ ಹೋರಾಟ ಮಾಡ್ರಿ, ಯಾರು ಬೇಡ ನಮ್ಗೆ ಯಾಕೆ ತಡೆಯಲ್ಲ. ಅವತ್ತ ತಹಶೀಲ್ದಾರ್ ಅವತ್ತೇ ಬಂದು ಅವ್ರನ್ನ ವಿರೋಧ ಮಾಡ್ತಕ್ಕಂಥ ಅವಶ್ಯಕತೆ ಏನಿತ್ತು? ಯಾಕೆ ತಹಶೀಲ್ದಾರ್ ದಿನನಿತ್ಯ ತಿರುಗಾಡ್ತಿರಲ್ಲ, ದಿನನಿತ್ಯ ಅವ್ರೇನು ಆಫೀಸಲ್ಲಿ ಇರಲ್ಲ, ಏನು ಸಿಗ್ತಾ ಇಲ್ಲ, ಅವ್ರೇನು ಬೆಂಗಳೂರಲ್ಲಿ ಏನೋ ಮೈಸೂರಲ್ಲಿ ಮನೆ ಮಾಡ್ಕೊಂಡಿದ್ದಾರೆ. ಅವತ್ತೇ ಯಾಕೆ ಪ್ರತಿಭಟನೆ ಅವತ್ತೇ ಮಾಡೋಕೆ ಯಾಕಾಗಿತ್ತು? ಇದು ಅಂಬೇಡ್ಕರ್ಗೆ ಅವಮಾನ, ಅಂಬೇಡ್ಕರ್ಗೆ ಮತ್ತು ಸಂವಿಧಾನಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ಈ ಪಟ್ಟಭದ್ರರ ಸಂಘಟನೆ ಮಾಡಿದ್ದಾರೆ. ಅದು ನಾವೆಲ್ಲ ಖಂಡಿಸ್ತೀವಿ. ನಮ್ಮ ಸಂಘಟನೆ ಯಾವತ್ತು ನಿಮ್ಮ ಸಾಮೂಹಿಕ ಸಂಘಟನೆ ವೇದಿಕೆ ಜೊತೆ ನಾವು ಯಾವತ್ತು ಇರ್ತೀವಿ. ನಮ್ಮ ಸಂಘಟನೆ ಡಿಸೆಂಬರ್ 5 ಅಲ್ಲ, ನೀವು ನಾಳೆನೇ ಕರೆ ಕೊಟ್ಟರು ಕೂಡ ನಾವು ಬಂದು ನಿಂತು ತಮ್ಮೆಲ್ಲರಿಗೂ ಬೆಂಬಲ ಇರ್ತೀವಿ. ನಮ್ಮ ಯಾವತ್ತು ಬೆಂಬಲ ಇರ್ತದೆ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಸುದ್ದಿಗೋಷ್ಠಿ ಮಾತಾಡಲು ಅವಕಾಶ ಮಾಡಿಕೊಟ್ಟು.
ಅದನ್ನ ಒಬ್ಬ ಖಾನ್ ಬಾಬನಿಗೆ ದೇಣಿಗೆಯಾಗಿ ಕೊಟ್ಟಿರ್ತಕ್ಕಂಥ ಜಾಗ ಅದು ಸ್ಕೂಲಿಗೋಸ್ಕರ, ಮದರ್ಸಾ ಸಲುವಾಗಿ. ಅದು 1916ರಲ್ಲಿ ಕೊಡ್ತಾರೆ. ಅದಾದ ತದನಂತರ ಅದು ಅಲ್ಲಿ ಯಾವ ಸ್ಕೂಲ್ ಆಗಂಗಿಲ್ಲ, ಏನೂ ಆಗಂಗಿಲ್ಲ, ಹಂಗೆ ಉಳ್ಕೊಂಡು ಹೋಗ್ತದೆ, ಇಂಡಿಪೆಂಡೆಂಟ್ ಆಗ್ತದೆ. ಇಂಡಿಪೆಂಡೆಂಟ್ ಆದಮೇಲೆ ಅಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಸರ್ಕಾರದ ವಶಕ್ಕೆ ಬರ್ತದೆ. ಸರ್ಕಾರದ ವಶದಲ್ಲಿ ಬಂದಾಗ ಇಂಥ ಹತ್ತಾರು ಇದು ಆಗ್ಯಾವ. ಈಗ ಆಲ್ರೆಡಿ ಕೆಲವು ಕಾನೂನಲ್ಲಿ ಕೆಲವು ಹಿಂದೂ ಇತಿಹಾಸಗಳನ್ನು ಬಿಟ್ಟು ಮುನ್ನಡೆಸಿಕೊಂಡು ಹೋಗ್ತಕ್ಕಂಥ ಇತಿಹಾಸಗಳನ್ನು ಬರ್ತಾ ಇವೆ. ಇಂಥ ಸಂದರ್ಭದಲ್ಲಿ ನಾವು ನಮಗ್ ಕೊಡಿ ನಿಮಗ್ ಕೊಡಿ ಅಂತ ಹೋರಾಟ ಮಾಡೋದಕ್ಕಿಂತಲೂ ಯಾತಕ್ಕೋಸ್ಕರ ಅದನ್ನು ತಗೊಳ್ಳುತ್ತಾ ಅಂತ ಹೇಳ್ತೀರಿ, ಅದನ್ನ ಸ್ಪಷ್ಟಪಡಿಸ್ರಿ. ಆ ಜಾಗ ನಾನೇ ಸುಮಾರು 2004ರಲ್ಲಿ ಕಾಂತರಾಜ್ ಅವರು ಉಪಾಧ್ಯಕ್ಷರಾಗಿದ್ದಾಗ, ಹಿಂದುಳಿದ ವರ್ಗದ ಆಯೋಗಕ್ಕೆ ಉಪಾಧ್ಯಕ್ಷರಾಗಿದ್ದಾಗ ಅಲ್ಲಿ ಅಂಬೇಡ್ಕರ್.